ಒಂದು ಮಗುವಿನ ಬೆಳವಣಿಗೆ ಅಥವಾ ಅದರ ಸಾಧನೆ ಯಾವುದರ ಮೇಲೆ ನಿರ್ಧಾರ ಆಗುತ್ತೆ ಅನ್ನೋದನ್ನು ವಿಚಾರ ಮಾಡ್ತಾ ಬಂದರೆ ಅದರಲ್ಲಿ ಹಲವಾರು ಅಂಶಗಳನ್ನು ನಾವು ಆಗಲೇ ಗಮನಿಸಿದ್ದೇವೆ. ತಂದೆ ತಾಯಿಯರ ಪಾತ್ರ ಇದೆ, ಜೀನ್ಸಿನ ಪಾತ್ರ ಇದೆ, ಮತ್ತು ಸಮಾ ಸಾಮಾಜಿಕ ಕಾರಣಗಳ ಪಾತ್ರ ಇದೆ. ಹಲವಾರು ವಿಚಾರಗಳು, many factors come into play. ಅದಕ್ಕೆ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂಥ ಇನ್ನೊಂದು ವಿಚಾರ ಅಂತಂದರೆ ಮಕ್ಕಳು ಅದನ್ನು ಹೇಗೆ ಸ್ವೀಕಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಈಗ ಮಕ್ಕಳು ಅದನ್ನು ಹೇಗೆ ಸ್ವೀಕಾರ ಮಾಡ್ತಾರೆ ಅನ್ನೋದನ್ನು ನೋಡಬೇಕಾದ್ರೆ ಅವರು ಯಾವ ಸನ್ನಿವೇಶದಲ್ಲಿದ್ದಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಉದಾಹರಣೆಗೆ ಇವತ್ತಿನ ಕಾಲಘಟ್ಟದಲ್ಲಿ ಒಂದು ಮಗು ಒಂದು ಶಾಲೆಗೆ ಹೋಗಿದೆ ಅಂತ ಆದರೆ ಆ ಶಾಲೆಯಲ್ಲಿ ಇಷ್ಟು ಮಾರ್ಕ್ಸನ್ನು ತಗೊಳ್ಳೇಬೇಕು ಅಂತ ಒಂದು ನಿಯಮ ಇದೆ. ಅದಕ್ಕಿಂತ ಕಡಿಮೆ ಆದರೆ ಅದರ ಭವಿಷ್ಯಕ್ಕೆ ಸಮಸ್ಯೆ ಆಗ್ತಾ ಬರುತ್ತೆ. ಅಥವಾ ಇಂಥ ಕೋರ್ಸ್ ಮಾಡಿದ್ರೇನೆ ಇಂಥ ಕೆಲಸ ಸಿಗಲಿಕ್ಕೆ ಸಾಧ್ಯ ಅಂತ ಒಂದು ನಿಯಮ ಇದೆ. ಅಂಥ ಕೋರ್ಸ್, ಈಗ ಉದಾಹರಣೆಗೆ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಮಾಡಿದ್ರೇನೆ ಒಂದು ಒಳ್ಳೆ ಕೆಲಸ ಸಿಗೋದು, ಆ ಕೆಲಸದಿಂದಲೇ ಒಂದಷ್ಟು ಕೈ ತುಂಬ ಸಂಬಳ ಸಿಗುವಂಥದ್ದು, ಈ ರೀತಿಯಾದ ಕೆಲವೊಂದು ಸಾಮಾಜಿಕವಾಗಿ ನಿರ್ಧಾರ ಆಗಿರುವಂಥ ಕೆಲವೊಂದು ವಿಚಾರಗಳು ಈಗಾಗಲೇ ಸಮಾಜದಲ್ಲಿ ಇದೆ. ಈಗ ಮಕ್ಕಳಾದವರು ಅಂಥ ನಿರ್ಧಾರವನ್ನು ಮಾಡಬೇಕಾದ್ರೆ, ಅಂದರೆ ನಾನೀಗ ಟ್ವೆಲ್ತ್ ಮುಗಿಸಿದ್ದೇನೆ, ಮುಂದೆ ಏನು ಮಾಡಬೇಕು, ಮುಂದೆ ನಾನು ಯಾವ ಕೋರ್ಸನ್ನು ತಗೊಳ್ಬೇಕು, ಯಾವ ಕೋರ್ಸ್ ಮಾಡೋದ್ರಿಂದ ನನಗೆ ಯಾವ ವೃತ್ತಿ ಸಿಗತ್ತೆ, ಎಷ್ಟು ಸಂಬಳ ಸಿಗತ್ತೆ, ಈ ರೀತಿ ಎಲ್ಲ ದಾರಿಯಲ್ಲಿ ಹಲವಾರು ಬಗೆಗಳಲ್ಲಿ, ಹಲವಾರು ಡೈಮೆನ್ಷನ್ಸಲ್ಲಿ, ಆಯಾಮಗಳಲ್ಲಿ ಒಂದು ಮಗು, ಒಂದು ಒಬ್ಬ ವ್ಯಕ್ತಿ ಅದನ್ನು ವಿಚಾರ ಮಾಡಲಿಕ್ಕೆ ಬೇಕಾಗತ್ತೆ. ಹೀಗೆ ಮಾಡಬೇಕಾದ್ರೆ ನಾವು ತಂದೆ ತಾಯಿಯರು ಕೆಲವೊಮ್ಮೆ ಏನು ಮಾಡ್ತೇವೆ ಅಂತಂದರೆ, ನಾವು ಮಗುವಿನ ಪರವಾಗಿ ಕೆಲವೊಂದು ನಿರ್ಧಾರವನ್ನು ಮಾಡಲಿಕ್ಕೆ ಶುರು ಮಾಡಿಬಿಡ್ತೇವೆ. ನೀನು ಇಂಥ ಕಾಲೇಜ್ಗೆ ಹೋಗು, ಅಥವಾ ಇಂಥ ಕೋರ್ಸನ್ನೇ ತಗೋ, ಇಂಥ ವಿಚಾರವನ್ನೇ ಮಾಡು, ಹೀಗೆ ಬೇರೆ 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 ವಿಚಾರಗಳನ್ನು ಮ ನಾವು ತಂದೆ ತಾಯಿಯರಾದವರು ಮಕ್ಕಳಿಗೆ ಹೇಳ್ಕೊಡ್ಲಿಕ್ಕೆ ಶುರು ಮಾಡ್ತೇವೆ. ಇಲ್ಲಿ ಏನು ಸಮಸ್ಯೆ ಆಗುತ್ತೆ ಅಂತಂದರೆ, ಮಗುವಿಗೆ ತಾನು ಸ್ವಂತವಾಗಿ ಒಂದು ನಿರ್ಧಾರವನ್ನು ಮಾಡುವಂಥ ಸಾಮರ್ಥ್ಯ ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ನಾನು ಎಲ್ಲಿ ಧೈರ್ಯ ತೋರಿಸ್ಬೇಕು, ಎಲ್ಲಿ ನಾನು ರಿಸ್ಕ್ ತಗೊಳ್ಬಹುದು, ಎಲ್ಲಿ ರಿಸ್ಕ್ ತಗೊಳ್ಬಾರ್ದು, ಎಷ್ಟು ರಿಸ್ಕ್ ತಗೊಂಡ್ರೆ ಒಳ್ಳೆಯದು, ಎಷ್ಟು ರಿಸ್ಕ್ ತಗೊಂಡ್ರೆ ಕೆಟ್ಟದು ಇತ್ಯಾದಿಯಾದ ವಿಚಾರಗಳನ್ನು ಆ ಮಗು ಮಾಡಲಿಕ್ಕೆ ನಿಲ್ಲಿಸ್ಬಿಡುತ್ತೆ. ಯಾಕೆಂದರೆ ನಮ್ಮ ತಂದೆ ತಾಯಿ ನಿರ್ಧಾರ ಮಾಡ್ತಾರೆ, ಯಾವ ಕೆಲಸಕ್ಕೆ ಸೇರ್ಕೊಳ್ಳಿ ಅಪ್ಪ ಅಮ್ಮ ನಿರ್ಧಾರ ಮಾಡ್ತಾರೆ, ಯಾ ಎಷ್ಟು ಓದಲಿ ಅಪ್ಪ ಅಮ್ಮ ನಿರ್ಧಾರ ಮಾಡ್ತಾರೆ. ಹೀಗೆ ಎಲ್ಲವನ್ನ ಕೂಡ ಅಪ್ಪ ಅಮ್ಮನ ಮೇಲೆ ಬಿಟ್ಟು ಬಿಟ್ಟು ಮಕ್ಕಳು ತಮ್ಮ ಸ್ವಂತಿಕೆಯನ್ನೇ ಕಳ್ಕೊಂಡ್ಬಿಡ್ತಾರೆ. ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ, ಅಥವಾ ಪಾಸಿಟಿವ್ ಪೇರೆಂಟಿಂಗ್ನಲ್ಲಿ ಹೇಳುವಂಥ ವಿಚಾರ ಏನು ಅಂತಂದರೆ, ಕೆಲವೊಂದು ವಿಚಾರಗಳಲ್ಲಿ, ಕೆಲವೊಂದು ಸನ್ನಿವೇಶಗಳಲ್ಲಿ ಮಕ್ಕಳಿಗೆ ರಿಸ್ಕ್ ತಗೊಳ್ಳಿಕ್ಕೆ ನಾವು ಅನುಕೂಲ ಮಾಡಿಕೊಡ್ಬೇಕು. ಅವರು ನಿರ್ಧಾರ ಮಾಡಲಿ, ಎಡವಿದ್ರೆ ತೊಂದರೆ ಇಲ್ಲ, ಅವ್ರೇನಾದರೂ ತಪ್ಪು ಮಾಡಿದರೂ ತೊಂದರೆ ಇಲ್ಲ, ಆ ತಪ್ಪನ್ನು ಅವ್ರಿಗೆ ನೋಡಲಿ, ಜೀವನದಲ್ಲಿ ಅನುಭವಿಸಲಿ ಅಂತ ನಾವು ತಂದೆ ತಾಯಿಯರಾದವರು ಮಕ್ಕಳಿಗೆ ಆ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿ ಕೊಡಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಮಕ್ಕಳಿಗೆ ಸ್ವಂತಿಕೆ ಬರುತ್ತೆ ಮತ್ತು ತಾವು ಯಾವ ನಿರ್ಧಾರ ಮಾಡಬೇಕು, ಹೇಗೆ ನಿರ್ಧಾರ ಮಾಡಬೇಕು, ಡಿಸಿಷನ್ ಮೇಕಿಂಗ್ ಪ್ರೋಸೆಸ್ ಅಂತ ಕರೀತಾರಲ್ಲ, ಡಿಸಿಷನನ್ನು ಹೇಗೆ ಹೇಗೆ ಮಾಡಬೇಕು, ಯಾವ್ಯಾವ ಅಂಶಗಳನ್ನು ಪರಿಗಣಿಸಬೇಕು, ಯಾವ್ಯಾವ ಅಂಶಗಳನ್ನು ಪರಿಗಣಿಸಬಾರ್ದು ಇತ್ಯಾದಿ ವಿಚಾರಗಳನ್ನೆಲ್ಲ ಮಕ್ಕಳು ಯೋಚನೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಅದನ್ನು ನಾವು ಮೊದಲಿಂದಲೇ ಅಭ್ಯಾಸ ಮಾಡ್ಕೊಂಡು ಬಂದಿರಬೇಕು. ಚಿಕ್ಕ ವಯಸ್ಸಿನಲ್ಲಿರುವಾಗಲೇ ಮಕ್ಕಳಿಗೆ ಚಿಕ್ಕ ಪುಟ್ಟ ವಿಚಾರಗಳಲ್ಲಿ ರಿಸ್ಕ್ ತಗೊಳ್ಳಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಒಂದು ಸಣ್ಣ ಉದಾಹರಣೆ ಅಂತಂದರೆ, ಮನೆಯಲ್ಲಿ ಮಕ್ಕಳು ಆಡ್ತಾ ಇರ್ತಾರೆ. ಮಕ್ಕಳು ಆಡಬೇಕಾದ್ರೆ ಅದು ಬಿದ್ದು ಬಿಡುತ್ತೆ ಅಂತ ಹೇಳಿ ನಾವು ಹಲವಾರು ಅನುಕೂಲನ ಮಾಡಿಕೊಡ್ತೇವೆ. ಅದು ಮನೆಯ ಸಾಮಾನನ್ನು ತೆಗೆಯೋದಾಗಲಿ ಅಥವಾ ಇನ್ನೇನೋ ಅಲ್ಲಿ ಎಲ್ಲ ಮೆತ್ತನೆ ವಸ್ತುಗಳನ್ನು ಇಡೋದಾಗಲಿ ಹೀಗೆಲ್ಲ ಮಾಡ್ತೇವೆ. ಆದರೆ ನಾ ಮಗುವಿಗೆ ಓಡಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟು ಹೆಚ್ಚು ಗಾಯ ಆಗದೇ ಇರೋ ಹಾಗೆ, ಹೆಚ್ಚು ಸಮಸ್ಯೆ ಆಗದೇ ಇರೋ ಹಾಗೆ ಒಂದು ಸನ್ನಿವೇಶವನ್ನು ತಯಾರು ಮಾಡಿಕೊಟ್ರೆ ಮಗು ಸ್ವತಂತ್ರವಾಗಿ ಅಲ್ಲಿ ಆಟ ಆಡಿಕೊಂಡು ಒಂದೆರಡು ಸಲ ಬಿದ್ದು ಎದ್ದು ಮಾಡಿ ಅದರಿಂದ ತಿಳ್ಕೊಳ್ಳುತ್ತೆ ಎಲ್ಲಿ ಎಷ್ಟು ಗಮನ ಕೊಡಬೇಕು, ಎಲ್ಲಿ ಹೇಗೆ ನಡಿಬೇಕು, ಎಲ್ಲಿ ಹೇಗೆ ಮುಂದುವರಿಬೇಕು ಅನ್ನೋದನ್ನು ಮಗು ತಿಳ್ಕೊಳ್ಳುತ್ತೆ. ಹಾಗೆ ದೊಡ್ಡ ದೊಡ್ಡ ಮಕ್ಕಳು ವಯಸ್ಸಾಗ್ತಾ ಆಗ್ತಾ ಚಿಕ್ಕ ವಯಸ್ಸಿನಿಂದ ದೊಡ್ಡವರಾಗಿ ಹದಿಹರೆ ವಯಸ್ಸಿಗೆ ಹೋಗಿ ಅದರಿಂದ ಯುವಕರಾಗಿ, ಯುವಕರಿಂದಾಗಿ ವಯಸ್ಕರಾಗಿ ಬರುವಂಥ ಸಮಯದಲ್ಲೂ ಕೂಡ ತಂದೆ ತಾಯಿಯರಾದವರು ಮಕ್ಕಳಿಗೆ ಹೆಚ್ಚೆಚ್ಚು ಅನುಕೂಲತೆಗಳನ್ನು ಮಾಡಿಕೊಡ್ಬೇಕು ಮತ್ತು ಅವರೇ ನಿರ್ಧಾರ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಯಾವಾಗ ಮಕ್ಕಳು ತಮ್ಮ ನಿರ್ಧಾರವನ್ನು ತಾವೇ ಮಾಡ್ತಾರೆ ಆಗ ಅವರಿಗೆ ಒಂದು ಧೈರ್ಯವೂ ಬರುತ್ತೆ ಮತ್ತು ಡಿಸಿಷನ್ ಮೇಕಿಂಗ್ ಪ್ರೋಸೆಸ್ಸು ಕೂಡ ಅವರು ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಹೀಗೆ ಪಾಸಿಟಿವ್ ಪೇರೆಂಟಿಂಗ್ ಅಂತಂದರೆ ಕೇವಲ ನಾವು ಎಲ್ಲವನ್ನ ಮಕ್ಕಳಿಗೆ ಮಾಡೋದಷ್ಟೇ ಅಲ್ಲ, ಮಕ್ಕಳು ತಮ್ಮ ಕೆಲಸವನ್ನು ತಾವು ಮಾಡಿಕೊಳ್ಳಿ ಅಂತ ಹೇಳಿ ಒಂದು ರೀತಿಯ ಸ್ವಾತಂತ್ರ್ಯವನ್ನು ಕೊಡುವುದು ಕೂಡ ಪೇರೆಂಟಿಂಗ್ನ ಒಂದು ಅಂಶ ಆಗಿದೆ. ಇದರಿಂದಾಗಿ ಪಾಸಿಟಿವ್ ಜೀವನವನ್ನು ನಡೆಸಲಿಕ್ಕೆ ಅನುಕೂಲ ಆಗುತ್ತೆ.